Hi, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಮಾಡ್ತಿದ್ದಾರೆ ಇವರು ಅಂತ ಅಂದ್ಕೊಂಡ್ರೆ, ಎಸ್, ನಮ್ಮ ಸಿರಿಗೆ ಸಿಕ್ಸ್ ಮಂತು ಕಂಪ್ಲೀಟ್ ಆಯಿತು. ಅದರದ್ದು ಫೋಟೋಶೂಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ನೋಡ್ಕೊಂಡು ಬನ್ನಿ. ಎಸ್, ಮತ್ತು ನಾವು ಸಿಕ್ಸ್ ಮಂತದ್ದು ಸೆಲೆಬ್ರೇಷನ್ನ ಮನೆಯಲ್ಲೇ ಸಿಂಪಲ್ಲಾಗಿ ಮಾಡಿಕೊಳ್ಳೋಣ ಅಂತ ಅಂದ್ಕೊಂಡು, ಹಾಗಾಗಿ ಎಲ್ಲ ಅರುಣು ಫುಲ್ಲು ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ನೋಡೋಣ ಫೈನಲಾಗಿ ಯಾವ ಥರ ಬಂದಿದೆ ಅಂತ. ಹೇಗಿದ್ದರೂ ನಾನು ಫ್ರೀಯಾಗೇ ಇದ್ನಲ್ಲ ಅಂತ ಅಂದ್ಕೊಂಡು ನಮ್ಮ ಸಿರಿನ ರೆಡಿ ಮಾಡಿಬಿಡೋಣ, ಅವರು ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಂತ ಅಂದ್ಕೊಂಡು ಸಿರಿನ ರೆಡಿ ಮಾಡಿದೆ. ನೋಡಿ ಫೈನಲ್ಲಾಗಿ ಯಾವ ಥರ ಬಂದಿದೆ ಅಂತ. ತುಂಬ ಸಿಂಪಲ್ ಆ್ಯಂಡ್ ಕ್ಯೂಟಾಗಿ ಕಾಣ್ತಿದೆ ಅಂತ ನಂಗೆ ಅನ್ನಿಸ್ತು. ಹಾಗೆಯೇ ಕೇಕ್ ನೋಡಿ, half way to one six month ಸೆಲೆಬ್ರೇಷನ್ಗೆ half K half ಕೇಕ್ನ ತಗೊಂಡಿದ್ವಿ. ಅದು ತುಂಬ ಚೆನ್ನಾಗಿತ್ತು. ಪಿಂಕ್ ಕಲರೇ ಮಾಡಿಸಿದ್ದು, ಯಾಕಂದರೆ ಅವಳು ಗರ್ಲ್ ಅಲ್ವಾ, ಅದಕ್ಕೆ. ನೋಡಿ ಸೆಲೆಬ್ರೇಷನ್ ಅಂತೂ ಸ್ಟಾರ್ಟ್ ಆಯಿತು. ಅವಳಂತೂ ಫುಲ್ಲು ಸೈಲೆಂಟಾಗಿ ಕೂತಿದ್ಲು. ಏನು ಮಾಡ್ತಿದ್ದಾರೆ ಇವರೆಲ್ಲ ಅಂತ ಅಂದ್ಕೊಂಡು ಸುಮ್ಮ ಸೈಲೆಂಟಾಗಿ ಕೂತಿದ್ಲು. ಮತ್ತು ನಾನು ಅದನ್ನ ಲೈಟ್ ಹಾಕಿದ ತಕ್ಷಣ ಅವಳು ಫುಲ್ಲು ಒಂಥರ ಶಾಕಲ್ಲಿ ನೋಡ್ತಿದ್ದಾಳೆ. ನೋಡಿ, ನೀವೇ ನೋಡ್ತಿದ್ದೀರಾ ಅಲ್ವಾ, ಇಂಥ ಚಿಕ್ಕ ಚಿಕ್ಕ ಸೆಲೆಬ್ರೇಷನ್ನಲ್ಲೇ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ನಾವು ನಮ್ಮ ಅಪ್ಪಗೂ ಸಿಕ್ಸ್ ಮಂತ್ ಸೆಲೆಬ್ರೇಷನ್ ಮಾಡಿದ್ದು, ಇವಳಿಗೂ ಮಾಡೋಣ ಅಂತ ಮಾಡ್ದು. ಅವಳಂತೂ ಫುಲ್ ಕಣ್ಣೇ ಮಿಟ್ಕಿಸ್ದೆ ಹಾಗೆ ನೋಡ್ತಿದ್ಲು. ಹಾಗೆ ಸೆಲೆಬ್ರೇಷನ್ ಅಂತೂ ತುಂಬ ಸಿಂಪಲ್ಲಾಗಿ ಕ್ಯೂಟಾಗಾಯಿತು ಅಂತಲೇ ಹೇಳ್ಬೋದು. ನೋಡಿ, ಹಾಗೆಯೇ ಸ್ವಲ್ಪ ಫೋಟೋಸ್ ಎಲ್ಲ ನಾವು ತಗೊಂಡ್ವಿ. ಹೇಗೂ ನನ್ನ ಮಗ ಬರೋಷ್ಟರಲ್ಲೆಲ್ಲ ಮುಗಿಸ್ಬಿಡೋಣ, ಅವ್ನು ಬಂದಮೇಲೆ ಅವನ ಜೊತೆ ಫೋಟೋ ತಗೊಳ್ಳಿ ಅಂತ ಅಂದ್ಬಿಟ್ಟು ಅವ್ನು ಬರೋಷ್ಟರಲ್ಲಿ ಕೇಕ್ ಕಟ್ಟಿಂಗೆಲ್ಲ ಮಾಡ್ದೋ. ಏನಕ್ಕೆ ಅಂತಂದರೆ ಅವ್ನು ಬಂದ್ರಂತೂ ಫುಲ್ಲು ಗಲಾಟೆ ಮಾಡಿಬಿಡ್ತಾನೆ, ಯಾವ ಫೋಟೋ ತಗೊಳ್ಳೋಕ್ಕೂ ಬಿಡೋದಿಲ್ಲ. ಹಾಗಾಗಿ ಅವ್ನು ಬರೋಷ್ಟರಲ್ಲೆಲ್ಲ ರೆಡಿ ಮಾಡಿಕೊಂಡು ಅವ್ನು ಬರೋಷ್ಟರಲ್ಲೇ ಮುಂಚೆಗೇ ಕೇಕ್ ಎಲ್ಲನೂ ಕಟ್ ಮಾಡ್ದು. ನೋಡಿ ನನ್ನ ಮಗಳು ಹೆಂಗೆ ಕೇಕ್ ಕಟ್ ಮಾಡ್ತಾಳೆ ಅಂತ. ಅವಳಂತೂ ಫುಲ್ ಏನೋ ಇಟ್ಬಿಟ್ಟಿದ್ದಾರೆ ಕೇಕ್ ಕಟ್ ಮಾಡೋಕ್ಕೆ, ಕೇಕ್ ತಿನ್ನಬೇಕು ಅಂತಲೇ ಫುಲ್ ಪರದಾಡ್ತಿದ್ಲು. ಕೊನೆಗೂ ಚಿಕ್ಕದಾಗಿ ಸೆಲೆಬ್ರೇಷನ್ ಅಂತೂ ಮುಗೀತು. ನಾನು ಹಾಗೆ ಪೋಸ್ಗೆ ಸುಮ್ಮನೆ ಕೇಕ್ ಕಟ್ ತಿನ್ಸೋ ಥರ ಹೋದರೆ ಅವಳಂತೂ ಫುಲ್ ಆ ಮಾಡಿಕೊಂಡು ಕೇಕನ್ನೇ ತಿನ್ನೋಕ್ಕೆ ಬರ್ತಿದ್ದಾಳೆ. ನೋಡಿ ಹೇಗೆ ನನ್ನ ಕೈಯಿಂದನೇ ಫುಲ್ಲು ಕಿತ್ಕೊತಿದ್ದಾಳೆ ಕೇಕ್ನೇ, ಬಾಯಿ ಬಿಟ್ಕೊಂಡು ನಿಂತಿದ್ಲು ಪಾಪ. ಆಗ ಸ್ವಲ್ಪ ನನಗೆ ಬೇಜಾರು ಅನ್ಸಿದ್ಕೆ ಒಂದೇ ಒಂದು ಸ್ವಲ್ಪ ಕ್ರೀಮ್ನ ಹಾಗೆ ಸ್ವಲ್ಪ ತಿನ್ನಿಸ್ದೆ. ಏನಿಲ್ಲ ನೋಡಿ, ತಿನ್ನಬಾರ್ದು ಕಣಪ್ಪ ಅದು ಅಂತ ನಾನು ಹೇಳ್ತಿದ್ದೆ. ಅವಳು ಫುಲ್ಲು ತಿನ್ನಬೇಕು ಅಂತ ಹಠ ಮಾಡ್ಕೊಂಡು ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅಂತೂ ಇಂತೂ ಚಿಕ್ಕದಾಗಿ ಸೆಲೆಬ್ರೇಷನ್ ಮುಗೀತು. ಹಾಗೆ ಒಂದೆರಡು ಫೋಟೋ ಎಲ್ಲ ತಗೊಂಡ್ವಿ. ನೋಡಿ ಅವಳಂತೂ ತುಂಬ ಕ್ಯೂಟಾಗಿ ಕೂತ್ಕೊಂಡು ಫೋಟೋ ತೆಗೆಸ್ಕೊಂಡ್ಲು. ನೆಕ್ಸ್ಟು ನಮ್ಮ ಅಪ್ಪು ಬಂದಮೇಲೆ ಅವನ ಜೊತೆನೇ ಫೋಟೋ ತೆಗೆಸ್ಕೋಬೇಕಲ್ಲ ಅಂತ ಅವನ ಜೊತೆನೂ ಫೋಟೋ ತೆಗೆಸ್ಕೊಂಡ್ರು. ಹಾಗೆ ಎಲ್ಲ ಫ್ಯಾಮಿಲಿ, ನಮ್ಮಮ್ಮ ಎಲ್ಲ ನಾವೆಲ್ಲ ಫೋಟೋ ತೆಗೆಸ್ಕೊಂಡು.
ಹೀಗೆ ನಮ್ಮ ಸಿರಿದು ಸಿಕ್ಸ್ ಮಂತ್ ಬರ್ತಡೇ ಕಂಪ್ಲೀಟ್ ಆಯಿತು. ಎಷ್ಟು ಬೇಗ ಸಿಕ್ಸ್ ಮಂತ್ ಆಗಿಬಿಡ್ತಪ್ಪ, ಇನ್ನು ಸಿಕ್ಸ್ ಮಂತ್ ಆದರೆ ಒಂದು ಇಯರೇ ಆಗಿಬಿಡುತ್ತೆ ಅನ್ನೋ ಥರ ಫುಲ್ಲು ನನಗೆ ಇಷ್ಟು ಬೇಗ ಸಿಕ್ಸ್ ಮಂತ್ ಆಗಿಬಿಡ್ತಾ ಅನ್ನೋ ಥರ ಫೀಲ್ ಆಯಿತು. ಒಟ್ಟಿನಲ್ಲಿ ತುಂಬ ನೀಟಾಗಿ ಆ್ಯಂಡ್ ಸಿಂಪಲ್ಲಾಗಿ ಬರ್ತಡೇ ಸೆಲೆಬ್ರೇಷನ್ ಆಯಿತು. And thanks for watching and please subscribe my channel. Thank you so much.